ನಿನ್ನೆ ಐದು ಮುಕ್ಕಾಲು ಸುಮಾರಿಗೆ ಕೋಣನಕುಂಟೆಯಿಂದ ದೊಡ್ಡ ಕಲ್ಲಸಂದ್ರಕ್ಕೆ ಹೊರಡೋ ಮೆಟ್ರೋದಲ್ಲಿ ನಾನಿದ್ದೆ, ಗ್ರೀನ್ ಲೈನು. ಆ ಕೋಣನಕುಂಟೆಯಿಂದ ಹೊರಟ ಫ್ಯೂ ಸೆಕೆಂಡ್ಸಲ್ಲೇ ಅದು ಒಂದು ಧಡ್ಡನೋ ಥರದ್ದೇನೋ ಒಂದು ಜರ್ಕ್ ನಮಗೆ ಫೀಲ್ ಆಯಿತು. ಆಮೇಲೆ ಇನ್ನೊಂದು ತರ್ಟಿ ಸೆಕೆಂಡ್ಸಲ್ಲಿ ಸ್ಟಾಪ್ ಮಾಡಿಬಿಟ್ರು ಅದನ್ನು ಮೆಟ್ರೋ. ಅದು ಕೋಣನಕುಂಟೆ ಸ ಮೆಟ್ರೋ ಸ್ಟೇಷನಲ್ಲೂ ಇರಲಿಲ್ಲ, ದೊಡ್ಡ ಕಲ್ಲಸಂದ್ರ ಸ್ಟೇಷನಲ್ಲೂ ಇರಲಿಲ್ಲ. ಆಮೇಲೆ ಅವರು ಕ್ಯಾಬಿನಲ್ಲಿ ತುಂಬ ಕಾಲುಗಳನ್ನ ಮಾಡ ನಡೀತಾ ಇರೋದು ಕೇಳಿಸ್ತು. ಆಮೇಲೆ ಅವ್ರು ನಮ್ಮನ್ನು ಎವ್ಯಾಕ್ಯುಯೇಟ್ ಮಾಡೋದಕ್ಕೆ ಹೇಳಿದ್ರು. ಅಲ್ಲಿ ಟ್ರ್ಯಾಕ್ ಕೆಳಗಡೆ ಯಾರೋ ಬಿದ್ದುಬಿಟ್ಟಿದ್ರಂತೆ, ಹಾಗಾಗಿ ಅವರು ಪವರ್ನ ಡಿಸ್ಕನೆಕ್ಟ್ ಮಾಡಿದರು ಆ ಲೈನಲ್ಲಿ. ಅಷ್ಟೂ ಜನ ಪ್ರಯಾಣಿಕರನ್ನು ಒಂದು ಸ್ಟೆಪ್ ಇಟ್ಬಿಟ್ಟು ನಾವು ಅದನ್ನು ಆ ಟ್ರ್ಯಾಕಿನ ಪಕ್ಕ ಇರೋ ರೈಲ್ ಇರುತ್ತೆ, ರೈಲಿಂಗ್ ಇರುತ್ತಲ್ಲ, ಅದ್ರ ಪಕ್ಕ ಒಂದು ಸಣ್ಣ ಒನ್ ಫೀಟು ಜಾಗ ಇದೆ, ಅದ್ರ ಮೇಲೆ ನಡ್ಕೊಂಡು ಹೋಗಿ ನಾವು ಸ್ಟೇಷನ್ನ ಸೇರ್ಕೋಬೇಕು ಅಂತ ಹೇಳಿದ್ರು. ತುಂಬ ಸ್ಕೇರಿ ಆಗಿತ್ತದು. ಯಾಕಂದರೆ ಅಲ್ಲಿ ಎಷ್ಟೊಂದು ಜನ ಲಗೇಜ್ಗಳ ಜೊತೆ ಬಂದಿದ್ದರು, ಕೆಲವರು ಮಕ್ಕಳಿದ್ರು, ಕೆಲವರು ದೊಡ್ಡವರು ಇದ್ದರು. ಅಂಥವ್ರಿಗೆ ನಡೆಯೋದದು ಕಷ್ಟವೇ. ಯಾಕಂದರೆ ಒಂದು ಕಡೆ ಕಂಬಿ ಹಿಡ್ಕೋಬೇಕು, ಇನ್ನೊಂದು ಕಡೆ ಸ್ವಲ್ಪ ಡೀಪಾಗಿರೋದ್ರಿಂದ ಟ್ರ್ಯಾಕಿಂದು ಕೆಲವ್ರಿಗೆ ಅದು ನೋಡಿದ ತಕ್ಷಣವೇ ಡಿಸಿನೆಸ್ ಬರ್ತಾಯಿತ್ತು. ಮೆಟ್ರೋದಲ್ಲಿ ಇತ್ತೀಚೆಗೆ ಇಂಥದೇ ಅನೇಕ ಘಟನೆಗಳು ನಡೀತಿದೆ ಅಂತ ಕೇಳಿದೆ. ಆದರೆ ಇಷ್ಟಾದ್ರೂ ಅವ್ರು ಯಾಕೆ ಜನನ ಸೇಫಾಗಿ ಹೇಗೆ ಎವ್ಯಾಕ್ಯುಯೇಟ್ ಮಾಡೋದು ಅಂತ ಯೋಚಿಸಿಲ್ವೋ ಗೊತ್ತಿಲ್ಲ. ಇದೇ ಏನಾದರೂ ಸುರಂಗದಲ್ಲಿ, ಅಂದರೆ ಅದು ಅಂಡರ್ಗ್ರೌಂಡ್ ಹೋಗುವಾಗೆಲ್ಲ ಆದರೆ ಹೇಗೆ ಬರಬೇಕು ಯಾರಾದರೂ? ಅಥವಾ ಇದೇ ಮಳೆ ಬರುವಾಗ ಆಗಿದ್ದಿದ್ರೆ ಜಾರ್ತಾ ಇತ್ತು, ಹೇಗೆ ಎಲ್ಲರೂ ಆಚೆ ಬರೋಕ್ಕಾಗ್ತಾ ಇತ್ತು? I think metro authorities ಇದ್ರ ಬಗ್ಗೆ ಕೇರ್ ತಗೋಬೇಕು. ಒಂದ ಈ ಥರ ಪ್ರಕರಣಗಳು ಆಗಬಾರ್ದು, ಆದರೆ ಹೇಗೆ ಅವ್ರು ನಮ್ಮನ್ನು ಪ್ರಯಾಣಿಕರ ಸುರಕ್ಷೆಯನ್ನು ಗಮನದಲ್ಲಿ ಇಟ್ಕೊಂಡು ಹೇಗೆ ಅಲ್ಲಿಂದ ಅವರನ್ನು ತುಂಬ ಸೇಫಾಗಿರೋ ಜಾಗಕ್ಕೆ ಕರ್ಕೊಂಬರ್ತಾರೆ ಅನ್ನೋದನ್ನು ಅವ್ರು ಸ್ವಲ್ಪ ಗಮನಿಸಬೇಕು ಅಂತ ಅನಿಸುತ್ತೆ.